ಶ್ರೀಮತಿ ರಾಮಾನುಜಾಯ ನಮಃ. ಶ್ರೀಮದ್ ವರವರಮುನೇ ನಮಃ. ಶ್ರೀ ವೆಂಕಟಗುರುವೇ ನಮಃ. ಅಸ್ಮದ್ಗುರುಸಮಾರಂಭಾಂ ಯತಿಶೇಖರಮಧ್ಯಮಾಂ ಲಕ್ಷ್ಮೀವಲ್ಲಭಪರ್ಯಂತಾಂ ವಂದೇ ಗುರುಪರಂಪರಾಂ. ಮಾರ್ಹಳಿ ಮಾಸದ ಇಪ್ಪತ್ತೇಳನೇ ಶುಭ ದಿನಕ್ಕೆ ಕಾಲಿಡುತ್ತಿರುವ ಭಾಗವತ ಕುಲಕೋಟಿಗೆ ಅಡಿಯನುಡಿಯ ಅನಂತಾನಂತ ಪ್ರಣಾಮಗಳು. ಈ ಶುಭ ದಿನದಂದು ತಿರುಪ್ಪಾವೈಯು ಶ್ರೀರಾಮಾಯಣವು ಎನ್ನುವ ಶೀರ್ಷಿಕೆಯಡಿಯಲ್ಲಿ ಒಂದಿಷ್ಟು ವಿಶೇಷಾರ್ಥಗಳ ಅನುಭವವನ್ನು ಹೊಂದಲು ಹೃದಯಪೂರ್ವಕ ಸ್ವಾಗತವನ್ನು ಕೋರುತ್ತಿದ್ದೇನೆ. ಆಚಾರ್ಯರ ಪಾದಾರವಿಂದಗಳಿಗೆ ನಮಿಸುತ್ತಾ ಇಂದಿನ ಪಾಶುರಾನುಸಂಧಾನ ಮಾಡೋಣ ಬನ್ನಿ. ಕೂಡಾರೈ ವೆಲ್ಲುಂ ಶೀರ್ ಗೋವಿಂದ ಉಂದನ್ನೈ ಪಾಡಿ ಪರೈಗೊಂಡು யாம் பெறும் சன்மானம் நாடு புகழும் பரிசினால் நன்றாக சூடகமே தோள்வளையே தோடே செவிப்பூவே பாடகமே என்றனைய பல்கலனும் யாம் அணிவோம் ஆடை உடுப்போம் அதன் பின்னை பால் சோறு மூட நெய் பெய்து முழங்கை வழிவார கூடியிருந்து குளிர்ந்தேலோரெಂಬಾವಾಯ್. ಈ ಪಾಶುರಕ್ಕೆ ಶ್ರೀಯುತ ಕೆ ದೊರೆಸ್ವಾಮಿ ಅಯ್ಯಂಗಾರರ ಕನ್ನಡ ಭಾಷಾಂತರ ಹೀಗಿದೆ. ಸನ್ನಿಧಿಗೆ ಬರದವರ ಸೆಳೆಯುವ ಗೋವಿಂದ, ನಿಮ್ಮಡಿಯ ಕೊಂಡಾಡಿ ಸಂಗಳಿಸಿದಾಭರಣ ಸಂಪದವ ಸೂಡುವೆವು ಜಗಮೆಚ್ಚುವಂದದೊಳು ಘನತರದ ಕೈಗಡಗ ಕಾಲ್ಗಡಗ ತೋಳ್ಗಡಗ ಕನ್ನವುರ ಕಿವಿಯೋಲೆಗಳ ಕೊಟ್ಟು ನೀಮಿರ್ದು ಪಟ್ಟುಡೆಯ ನಾವುಟ್ಟು ಮೊಳಕೈ ಎನ್ನವರ ಘೃತಧಾರೆ ಒಸರು ತಿರೆ ಹಾಲನ್ನ ತಣಿಯುಂಡು ತೇಗುವೆವು ಕೈಗೊಂಡ ವ್ರತಫಲವು ಸಿದ್ಧಿಪುದು ನಮಗೆಂದು. ಗೋಪಿಯರು ತಮ್ಮ ವ್ರತಕ್ಕೆ ಬೇಕಾದ್ದೇನೆಂಬುದನ್ನು ಹಿಂದಿನ ಪಾಶುರದಲ್ಲಿ ಹೇಳಿದರು. ಇವೆಲ್ಲವನ್ನೂ ಕೊಂಡು ವ್ರತಾನುಷ್ಠಾನ ಮಾಡಿದ ನಂತರ ಪರಮಪುರುಷನಾದ ನಿನ್ನಿಂದ ಪಡೆಯಬೇಕಾದ್ದೇನೆಂಬುದನ್ನು ನೀನು ಹಾಗೂ ನಪ್ಪಿನ್ನೈ ಪಿರಾಟಿ ಇಬ್ಬರೂ ಸೇರಿ ಸನ್ಮಾನ ಮಾಡಬೇಕು ಎನ್ನುತ್ತಾರೆ ಈ ಪಾಶುರದಲ್ಲಿ. ಏಹಿ ಪಶ್ಯ ಶರೀರಾಣಿ ಎಂದು ದಂಡಕಾರಣ್ಯದ ಋಷಿಗಳು ಬಂದು ತಾವಾಗಿಯೇ ಸಹಾಯ ಕೇಳುವವರೆಗೂ ನಾನು ಸುಮ್ಮನಿದ್ದೆನಲ್ಲ, ನಾನಾಗಿಯೇ ಮುಂಚಿತವಾಗಿ ಹೋಗಿ ಅವರ ಕಾರ್ಯವನ್ನು ಮಾಡಿಕೊಡಲಿಲ್ಲವಲ್ಲ ಎಂದು ಕೊರಗುತ್ತಾನೆ ಶ್ರೀರಾಮ. ಅಂತೆಯೇ ಇಲ್ಲಿಯೂ ಸಹ ಕೃಷ್ಣನು ಗೋಪಿಯರನ್ನು ಕುರಿತು, ನನ್ನ ನೀರ್ಮೈ ಎನ್ನುವ ಗುಣವನ್ನು ಕಂಡು ನನ್ನನ್ನು ನೀವು ನಿಮ್ಮವನನ್ನಾಗಿಸಿಕೊಂಡಿರಿ, ಹೊರತಾಗಿ ನಾನು ನನ್ನೆಸಿದ ನಾನು ನೆನೆಸಿದಂತೆ ನಾನಾಗಿಯೇ ಬಂದು ನಿಮ್ಮನ್ನು ನನ್ನವರನ್ನಾಗಿಸಿಕೊಳ್ಳಲಾಗಲಿಲ್ಲವಲ್ಲ ಎಂದು ಹೇಳಿದಾಗ ಕೂಡಾರೈ ವೆಲ್ಲುಂ ಶೀರ್ ಗೋವಿಂದ ಎನ್ನುತ್ತಾರೆ. ಕೂಡಾರೈ ಅದಾಗಿ ನಿನ್ನನ್ನು ಕೂಡುವುದಿಲ್ಲ ಎನ್ನುವವರನ್ನು ವೆಲ್ಲುಂ ಶೀರ್ ಗೋವಿಂದ ಜಯಿಸುವ ಸಾಮರ್ಥ್ಯ ಹೊಂದಿದವನು ನೀನು. ಆದರೆ ನಿನ್ನೊಡನೆ ತಾವಾಗಿಯೇ ಬಂದು ಕೂಡುವವರನ್ನು ಅದಾಗಿ ಪತಿಗೃಹೇ ತವದಾಸ್ಯ ಮಪಿಕ್ಷಮಂ ಎಂಬಂತೆ ಅನ್ಯ ಶೇಷತ್ವವನ್ನು ಕಳಚಿಕೊಂಡು ತಮ್ಮ ಗೃಹ ಬಂಧುಗಳು ಮಕ್ಕಳು ಎಲ್ಲವನ್ನೂ ಬಿಟ್ಟು ನಿನ್ನನ್ನೇ ಅರಸಿ ಬಂದ ನಿನ್ನ ಆಶ್ರಿತರನ್ನು ಜಯಿಸಲು ನಿನ್ನಿಂದ ಸಾಧ್ಯವಿಲ್ಲ.
ನಿನ್ನ ಬಳಿ ಪ್ರೀತಿಯನ್ನು ತೋರುವ ಚೇತನನನ್ನು ನೀನು ಗೆಲ್ಲಲು ಸಾಧ್ಯವೇ ಇಲ್ಲ ಮತ್ತು ನೀನು ನಿನ್ನ ವಿರೋಧಿಗಳನ್ನಷ್ಟೇ ಜಯಿಸಲು ಸಾಧ್ಯ, ಆಶ್ರಿತರನ್ನಲ್ಲ ಎನ್ನುತ್ತಾರೆ ಗೋಪಿಯರು. ಹನುಮತ್ ವಚನ ಹನುಮತ್ ವಚನಾಚ್ಚೈವ ಸುಗ್ರೀವೇಣ ಸಮಾಗತಃ ಎಂದು ಹನುಮಂತನು ಹೇಳಿದಂತೆ ಕೇಳಿ ಸುಗ್ರೀವನೊಂದಿಗೆ ಸಖ್ಯವನ್ನು ಹೊಂದಿದನು. ಹಾಗೂ ತತಃ ಸುಗ್ರೀವ ವಚನಾತ್ ಹತ್ವಾ ವಾಲೇನ ಮಾಹವೇ ಎಂದು ಸುಗ್ರೀವನಿಗೆ ಕೊಟ್ಟ ವಚನದಂತೆ ವಾಲಿಯನ್ನು ಯುದ್ಧದಲ್ಲಿ ಕೊಂದನು ಎನ್ನುವ ಶ್ರೀರಾಮಾಯಣದ ವಾಕ್ಯವಂತೆ ಕೂಡುವವರಿಗೆ ಅದಾಗಿ ಆಶ್ರಿತರಿಗೆ ತನ್ನನ್ನೇ ನೀಡಿ ಅವರು ಹೇಳಿದಂತೆ ಕೇಳುವವನಾಗಿಯೂ, ಕೂಡದೇ ಇರುವವರು ಅದಾಗಿ ಶತ್ರುಗಳನ್ನು ನಿರಸನ ಮಾಡುವವನು ಭಗವಂತ ಎಂದು ಅತ್ಯದ್ಭುತವಾಗಿ ವರ್ಣಿಸುತ್ತಾರೆ ಅಳಗಿಯ ಮನವಾಳ ಪೆರುಮಾಳ್ ನಾಯನಾರ್ ತಮ್ಮ ಆರಾಯಿರಪಡಿಯಲ್ಲಿ. ಅದೇ ರೀತಿ ರಾಮಾವತಾರದ ಅಂತ್ಯದಲ್ಲಿ ಶ್ರೀರಾಮನು ವೈಕುಂಠಕ್ಕೆ ಹಿಂದಿರುಗುವಾಗ ಅಂಡ್ರ ಚರಾಚರಂಗಳೇ ವೈಕುಂಠತ್ತೇತ್ತಿ ಎನ್ನುವಂತೆ ಅಯೋಧ್ಯೆಯಲ್ಲಿ ಇದ್ದ ಅಷ್ಟೂ ಜೀವಿಗಳನ್ನು ತನ್ನೊಂದಿಗೆ ಕರೆದುಕೊಂಡು ಹೋಗುತ್ತಾನೆ. ಆದರೆ ತಿರುವಡಿ ಅದಾಗಿ ಹನುಮಂತನನ್ನು ಮಾತ್ರ ಅವನು ತನ್ನೊಡನೆ ಕರೆದೊಯ್ಯಲು ಸಾಧ್ಯವಾಗಲಿಲ್ಲ. ಕಾರಣ, ಹನುಮಂತ ಅವರೊಡನೆ ಮೋಕ್ಷಕ್ಕೆ ಹೋಗಲು ನಿರಾಕರಿಸಿದನು. ಆಗ ರಾಮನು ಹನುಮಂತನನ್ನು ಕುರಿತು, ನಾನು ಆಜ್ಞೆಯಿತ್ತು ನೀ ನನ್ನೊಡನೆ ಬಂದೇ ತೀರಬೇಕೆಂದು ನಿರ್ಬಂಧಿಸಿ ಕೆಲವು ಮಾತುಗಳನ್ನು ಆಡಲು, ಆಗ ಹನುಮಂತನು ಸ್ನೇಹೋ ಮೇ ಪರಮೋ ರಾಜನ್ ತ್ವಯಿ ನಿತ್ಯಂ ಪ್ರತಿಷ್ಠಿತಃ ಭಕ್ತಿಶ್ಚ ನಿಯತಾ ವೀರಃ ಭಾವೋ ನಾನ್ಯತ್ರ ಗಚ್ಚತಿ. ರಾಮ, ನಿನ್ನ ಈ ದಿವ್ಯವಾದ ವಿಗ್ರಹದಲ್ಲಿ ನನಗೆ ಭಕ್ತಿ ಅಧಿಕವಾಗಿ ಉಂಟು. ನನ್ನ ಮನಸ್ಸು ನಿನ್ನನ್ನು ಆ ಪರಮಪದನಾಥನ ದಿವ್ಯ ಶರೀರದಲ್ಲಿಯೋ ಅಥವಾ ಬೇರೆ ಇನ್ಯಾವ ದಿವ್ಯ ಶರೀರದಲ್ಲಿಯೋ ನೋಡಲು ಇಚ್ಛಿಸುವುದಿಲ್ಲ ಎಂದು ಹೇಳಿ ವೀರ ಎಂದು ಸಂಬೋಧಿಸುತ್ತಾನೆ. ಅದಾಗಿ ನಿನ್ನ ವೀರತ್ವ ನಿನ್ನ ವಿರೋಧಿಗಳ ವಿಚಾರದಲ್ಲಿ ಕೆಲಸ ಮಾಡುತ್ತದೆಯೇ ವಿನಃ ಭಕ್ತರಿಗೆ ಅದು ಏನೂ ಮಾಡದು. ನೀವು ಈ ಲೀಲಾವಿಭೂತಿಯಾದ ಭೂಲೋಕವನ್ನು ಬಿಟ್ಟು ಹೋದರೂ ನೀವು ವಾಸಿ ವಾಸಿಸಿದ ಈ ಸ್ಥಳ ಇಲ್ಲಿಯೇ ಉಂಟು. ನೀವು ಆಲಿಂಗನ ಮಾಡಿದ ಈ ನನ್ನ ಶರೀರದಲ್ಲಿ ರಾಮಗಂಧವೇ ತುಂಬಿಕೊಂಡಿದೆ. ಅದನ್ನು ಆಸ್ವಾದಿಸು ಆಸ್ವಾದಿಸುತ್ತಾ ನಾನು ಇಲ್ಲಿಯೇ ಇರುತ್ತೇನೆ. ನಿಮ್ಮ ರಾಮಚರಿತ್ರವನ್ನು ಇಲ್ಲಿ ಹಲವಾರು ಕಡೆ ಪಾರಾಯಣ ಮಾಡುವರು. ಅದನ್ನು ಕಿವಿಯಾರೆ ಕೇಳಿ ಆನಂದಿಸುತ್ತೇನೆ. ನೀನು ಆರಾಧಿಸಿದ ರಂಗನಾಥನೂ ಇಲ್ಲಿಯೇ ಇದ್ದಾನೆ. ನಾನು ಅವನನ್ನು ಕಣ್ತುಂಬಿಕೊಂಡು ಸೇವಿಸಿಕೊಂಡು ಇಲ್ಲಿಯೇ ಇರುವೆ. ಮನಸ್ಸಿನಲ್ಲಿ ಸದಾಕಾಲವೂ ನಿನ್ನ ನಾಮಸ್ಮರಣೆ ಮಾಡುತ್ತಾ ಪಂಚೇಂದ್ರಿಯಗಳನ್ನು ನಿನ್ನ ಧ್ಯಾನದಲ್ಲೇ ಲೀನವಾಗಿಸಿ ನಿನ್ನೀ ರಾಮಾವತಾರದ ಅನುಭವದಲ್ಲೇ ನಾನು ಮುಳುಗಿ ಹೋಗುವೆ. ಇದನ್ನೆಲ್ಲ ಬಿಟ್ಟು ಆ ಪರಮಪದಕ್ಕೆ ನಾನು ಖಂಡಿತ ಬರುವುದಿಲ್ಲ ಎಂದು ಅತ್ಯಂತ ಭಾವುಕನಾಗಿ ಹಾಗೂ ಅದ್ಭುತವಾಗಿ ಉತ್ತರಿಸುತ್ತಾನೆ ಭಗವಂತ.
ಇದೇ ರೀತಿ ದುರ್ಯೋಧನಾದಿಗಳು ಕೃಷ್ಣನ ವಿರೋಧಿಗಳೆನಿಸಿಕೊಂಡರು. ಅವರನ್ನು ಭಗವಂತ ನಿರಸನ ಮಾಡಿದ. ಪಾಂಡವರ ಪಾಂಡವರಲ್ಲಿ ಅವನಲ್ಲಿ ಅಧಿಕವಾದ ಪ್ರೀತಿಯನ್ನು ತೋರಿದರು. ಸದಾ ಅವನನ್ನು ಸ್ತುತಿಸುತ್ತಲೇ ಇದ್ದವರು. ಆಗಾಗ ನಮಗೆ ತೊಂದರೆ ಉಂಟಾಗಲಿ, ಆಗ ನಾವು ನಿನ್ನನ್ನು ಸ್ಮರಿಸುವಂತಾಗುತ್ತದೆ ಎನ್ನುವ ಭಾವದೊಂದಿಗೆ ಇದ್ದವರು. ಅವರಿಗೆ ಇವನು ದೂತನಾಗಿಯೂ ಸಾರಥಿಯಾಗಿಯೂ ಇದ್ದು ಅವರನ್ನು ಸದಾ ರಕ್ಷಿಸಿದನು. ಪ್ರತಿಕೂಲರನ್ನು ಪ್ರೀತಿಯಿಂದ ಗೆಲ್ಲುವವನು ಹಾಗೂ ಅನುಕೂಲರನ್ನು ಸೌಂದರ್ಯದಿಂದ ಗೆಲ್ಲುವವನು. ಪ್ರೀತಿ ಶರೀರದೊಂದಿಗೆ ಹೋಗುತ್ತದೆ, ಆದರೆ ಸೌಂದರ್ಯ ಆತ್ಮದೊಂದಿಗೆ ನಿರಂತರವಾಗಿರುವುದು. ಜ್ಞಾನಿಗಳು, ಆಳ್ವಾರರು, ಗೋಪಿಯರು ಇವರೆಲ್ಲ ಅವನ ಸೌಂದರ್ಯದಲ್ಲಿ ದಾಸರಾಗಿ ಬಹಳ ನೋವನ್ನೇ ಅನುಭವಿಸಿದರು. ಶೀರ್ ಗೋವಿಂದ. ಶೀರ್ ಅದಾಗಿ ಶೌರ್ಯವು ಶ್ರೀರಾಮನು ಹಿಡಿದಿರುವ ಕೋದಂಡವೆನ್ನುವ ಬಿಲ್ ಕೋದಂಡವೆನ್ನುವ ಬಿಲ್ಲಿಗೆ ಭೂಷಣ. ಆಶ್ರಿತ ರಕ್ಷಕ ಎನ್ನುವ ಶೀಲಗುಣವು ಶ್ರೀರಾಮನ ಸೌಂದರ್ಯಕ್ಕೆ ಭೂಷಣ. ಅಂತೆಯೇ ಗೋವಿಂದ ಎನ್ನುವ ಶ್ರೀರಾಮವು ಶ್ರೀನಾಮವು ಶೌರ್ಯ, ಸೌಂದರ್ಯ, ಗುಣಪೂರ್ತಿಯನ್ನು ಹೊಂದಿದ ಭಗವಂತನಿಗೆ ಭೂಷಣವಾಗಿದೆ. ಸಕಲ ಕಲ್ಯಾಣ ಗುಣಗಳನ್ನು ಹೊಂದಿದ ಭಗವಂತನೇ ಗೋ ಅದಾಗಿ ಆತ್ಮಗಳ ವಿಂದ ರಕ್ಷಕನಾಗಿರುವನು ಎಂದು ಶ್ರೀಕೃಷ್ಣನ ಗುಣಪೂರ್ತಿಯನ್ನು ವರ್ಣಿಸುತ್ತಿದ್ದಾರೆ ಗೋದೆ ಗೋಪಿಯರು. ಗೋವಿಂದ ಹಸುಗಳನ್ನು ರಕ್ಷಿಸುವವನು ಗೋವಿಂದ. ಜ್ಞಾನವಿಲ್ಲದ ಹಸುಗಳನ್ನು ರಕ್ಷಿಸುವಂತೆ ನೀನು ನಮ್ಮನ್ನು ರಕ್ಷಿಸಬೇಕು. ನಿನ್ನ ಪ್ರಾಣಕ್ಕಿಂತ ಮಿಗಿಲಾದ ಸೀತೆಗೆ ಕೇಡನ್ನುಂಟು ಮಾಡಿದ ಕಾಕಾಸುರನನ್ನೇ ನೀನು ದ್ವೇಷಿಸದೆ ರಕ್ಷಿಸಿರುವೆ. ಹಾಗಿದ್ದ ಮೇಲೆ ಸಕಲವೂ ನೀನೇ ಎಂದು ಬಂದಿರುವ ನಮ್ಮನ್ನು ರಕ್ಷಿಸಲಾರೆಯಾ? ಒಬ್ಬ ಚೇತನನು ಭಗವಂತನ ರಕ್ಷಣೆಯನ್ನು ನಿರಾಕರಿಸದೇ ಇದ್ದರಷ್ಟೇ ಭಗವಂತನು ಅವನನ್ನು ರಕ್ಷಿಸುತ್ತಾನೆ. ತನ್ನ ರಕ್ಷಣೆಯನ್ನು ತಾನೇ ಮಾಡಿಕೊಳ್ಳುವವರನ್ನೋ ಅಥವಾ ತನ್ನ ರಕ್ಷಣೆಗಾಗಿ ಇನ್ಯಾರನ್ನೋ ಆಶ್ರಯಿಸಿದರೂ ಅದು ಭಗವಂತನ ರಕ್ಷಣೆಯನ್ನು ನಿರಾಕರಿಸಿದಂತೆಯೇ ಆಗುತ್ತದೆ. ಅಂತಹವರನ್ನು ಭಗವಂತನು ಖಂಡಿತ ರಕ್ಷಿಸನು. ಮಹಾಭಾರತದ ಯುದ್ಧಕ್ಕೆ ಮುನ್ನ ಸಹಾಯವನ್ನು ಅಪೇಕ್ಷಿಸಿ ದುರ್ಯೋಧನ ಅರ್ಜುನ ಇಬ್ಬರೂ ಕೃಷ್ಣನನ್ನು ಭೇಟಿ ಮಾಡಿದರು. ಆಗ ಕೃಷ್ಣನು ಮೊದಲಿಗೆ ಅರ್ಜುನನ ಮುಂದೆ ಎರಡು ಆಯ್ಕೆಯನ್ನು ಇಟ್ಟನು. ಮೊದಲನೆಯದು ಸಹಸ್ರಾರು ಲೆಕ್ಕವೇ ಇಡಲಾಗದಷ್ಟು ವೀರರನ್ನು ಹೊಂದಿದ ತನ್ನ ನಾರಾಯಣಿ ಸೇನೆ. ಎರಡನೆಯದು ಆಯುಧವನ್ನೇ ಹಿಡಿಯದ ಆಯುಧ ಆಯುಧವನ್ನೇ ಹಿಡಿಯದೇ ಇರುವ ಸ್ವತಃ ತಾನೇ. ಇದನ್ನು ಕೇಳಿದ ದುರ್ಯೋಧನ ಸ್ವಲ್ಪ ಹೆದರಿದ. ಎಲ್ಲಿ ಅರ್ಜುನನು ಕೃಷ್ಣನ ನಾರಾಯಣಿ ಸೇನೆಯನ್ನು ಆಯ್ಕೆ ಮಾಡಿಬಿಡುವನೋ ಎಂದು ಭಯದಿಂದ ಕಂಪಿಸಿದ. ಆದರೆ ಅರ್ಜುನನು ನಾರಾಯಣಿ ಸೇನೆಯನ್ನು ಬಿಟ್ಟು ಸ್ವತಃ ಶ್ರೀಕೃಷ್ಣನನ್ನೇ ಆಯ್ಕೆ ಮಾಡಿಕೊಂಡನು. ಇದನ್ನು ಕಂಡ ದುರ್ಯೋಧನನು ಅರ್ಜುನನ ಬುದ್ಧಿಗೇಡಿತನಕ್ಕೆ ಸಂತಸಪಟ್ಟು ನಾರಾಯಣಿ ಸೇನೆಯನ್ನು ಸಂತಸದಿಂದ ಆಯ್ಕೆ ಮಾಡಿಕೊಂಡನು. ಆದರೆ ನಿಜವಾದ ಬುದ್ಧಿಗೇಡಿ ದುರ್ಯೋಧನನೇ ಆಗಿದ್ದನು ಅಲ್ಲವೇ? ಭಗವಂತನ ರಕ್ಷಣೆಯನ್ನು ತಾನಾಗಿಯೇ ನಿರಾಕರಿಸಿದ್ದನು. ಹಾಗಾಗಿಯೇ ಅವನು ನಿರಸನ ಹೊಂದಿದನು. ಹಾಗಲ್ಲದೆ ಭಗವಂತನ ರಕ್ಷಣೆಯ ನೆರಳಲ್ಲಿ ಒದಗಿದ ಅರ್ಜುನ ಹಾಗೂ ಅವನ ಸಹೋದರರನ್ನು ಕೃಷ್ಣನು ಕೈಬಿಡದೆ ಕೊನೆಯವರೆಗೂ ರಕ್ಷಿಸಿದನು. ಅದಾಗಿ ಭಗವಂತನನ್ನು ಆಶ್ರಯಿಸಿದರಷ್ಟೇ ಸಾಲದು, ಅನ್ಯಶೇಷತ್ವವನ್ನು ಕಳಚಿಕೊಳ್ಳುವುದು ಬಹಳ ಮುಖ್ಯವಾಗುತ್ತದೆ. ನಾರಾಯಣಿ ಸೇನೆಯನ್ನು ಆಶ್ರಯಿಸಿದ ದುರ್ಯೋಧನನು ನಿರಸನ ಹೊಂದಿದ. ಕೃಷ್ಣನನ್ನಷ್ಟೇ ಆಶ್ರಯಿಸಿದ ಅರ್ಜುನನು ವಿಜಯವನ್ನು, ಅದಾಗಿ ಕೃಷ್ಣನನ್ನೇ ಹೊಂದಿದ. ಉಂದನ್ನೈ ಪಾಡಿ. ಈ ರೀತಿ ಆಶ್ರಿತ ರಕ್ಷಕನಾದ ಭಗವಂತನಾದ ನಿನ್ನ ಗುಣಗಾನ ಮಾಡುತ್ತಾ ಬಾಯಿ ಪಡೆದ ಪ್ರಯೋಜನವಾಗಿ ನರಜನ್ಮ ಬಂದಾಗ ನಾಲಿಗೆ ಇರುವಾಗ ಕೃಷ್ಣ ಎನ್ನಬಾರದೆ ಎನ್ನುವ ದಾಸರವಾಣಿಯಂತೆ ರಾಮಮಂತ್ರವ ಜಪಿಸೋ ಹೇ ಮನುಜ, ಆ ಮಂತ್ರ ಈ ಮಂತ್ರ ನಿಚ್ಚಿನೀ ಕೆಡಬೇಡ, ಸ್ನಾನ ಮೌನಗಳಿಗೆ ಸಾಧನದ ಮಂತ್ರ, ಜ್ಞಾನಿಗಳು ಮನದಿ ಧ್ಯಾನಿಪ ಮಂತ್ರ, ಹೀನ ಗುಣಗಳ ಹಿಂಗಿಸುವ ಮಂತ್ರ, ಏನೆಂಬೆ ವಿಭೀಷಣಗೆ ಪಟ್ಟಗಟ್ಟಿದ ಮಂತ್ರ ಎಂದು ಪುರಂದರದಾಸರು ಹಾಡಿದಂತೆ ಸದಾ ನಿನ್ನ ನಾಮ ಸಂಕೀರ್ತನೆಯನ್ನು ಬಾಯಿನಾಲ್ ಪಾಡಿ ಮನತ್ತಿನಾಲ್ ಶಿಂದಿಕ್ಕ ಎನ್ನುವಂತೆ ಪ್ರೀತಿಯಿಂದ ಹಾಡುತ್ತಾ ಪರೈಕೊಂಡು ಯಾಂಪೆರುಂ ಸನ್ಮಾನಂ. ಪತಿ ಸಮ್ಮಾನಿತ ಸೀತಾ ಭರ್ತಾರ ಮಸಿತೇಕ್ಷಣ ಆದ್ವಾರ ಮನುಜ ಆದ್ವಾರ ಮನುವವ್ರಾಜ ಮಂಗಳಾನ್ಯಾಭಿ ದದ್ಯೋಷಿ. ರಾಜ್ಯಾಭಿಷೇಕದ ದಿನ ಸುಮಂತ್ರನನ್ನು ರಾಜ್ಯಾಭಿಷೇಕದ ದಿನ ಸುಮಂತ್ರನು ಶ್ರೀರಾಮನನ್ನು ಕರೆದೊಯ್ಯಲು ಬಂದಾಗ ಪತಿಯಿಂದ ಗೌರವಿಸಲ್ಪಟ್ಟವಳೂ ಕಪ್ ಕಪ್ಪಾದ ಕಣ್ಣುಗಳನ್ನು ಹೊಂದಿದವಳೂ ಆದ ಸೀತೆಯು ಶ್ರೀರಾಮನೊಂದಿಗೆ ಅಂತಃಪುರದ ಬಾಗಿಲವರೆಗೂ ಅವನಿಗೆ ಮಂಗಳಾಶಾಸನವನ್ನು ಮಾಡುತ್ತಾ ಹಿಂಬಾಲಿಸಿದಳು. ಹೊರಡುವ ಮುನ್ನ ಶ್ರೀರಾಮನು ಅವಳಿಗೆ ತನ್ನ ತೋಳುಗಳ ಮಾಲೆಯಿಂದ ಸನ್ಮಾನಿಸಿದಂತೆ ನಮಗೆ ನೀನು ನಿತ್ಯ ಕೈಂಕರ್ಯವೆನ್ನುವ ಸನ್ಮಾನವನ್ನು ಕೊಟ್ಟು ಅನುಗ್ರಹಿಸುವಂಥವನಾಗು. ನಿನಗೆ ಕೈಂಕರ್ಯ ಮಾಡುವುದನ್ನೇ ನಾವು ಈ ಆತ್ಮಕ್ಕೆ ದೊರೆತ ಸನ್ಮಾನವಾಗಿ ಸ್ವೀಕರಿಸಿ ಕೃತಾರ್ಥರಾಗುತ್ತೇವೆ. ನಾಡು ಪುಗಳುಂ ಪರಿಶಿನಾಲ್ ನಂಡ್ರಾಹ. ಭಕ್ತರಿಗೆ ಭಗವಂತ ಮಾಡುವ ಒಳಿತು ನಾಡಿನವರೆಲ್ಲ ಹೊಗಳುವಂತಾಗುತ್ತದೆ. ರಾವಣನಿಂದ ಕಳಿಸಲ್ಪಟ್ಟ ರಾಕ್ಷಸರು ಆ ದಡದಿಂದ ಈ ದಡಕ್ಕೆ ಬಂದು ವಾನರ ಸೈನ್ಯದ ಬಲವನ್ನು ಅರಿತು ರಾವಣನ ಬಳಿ ಹಿಂದಿರುಗಿ ಶ್ರೀಮತಾ ರಾಜರಾಜೇನ ಲಂಕಾಯಮಭಿಷೇಷಿತ. ನಿನ್ನೀ ಸಿಂಹಾಸನವನ್ನು ಆಶ್ರಯವನ್ನು ತ್ಯಜಿಸಿ ಬಂದವನಿಗೂ ಗೌರವವನ್ನು ನೀಡುವ ಹಿರಿಮೆ ಹೊಂದಿದವನು ಶ್ರೀರಾಮ. ನಿನ್ನ ತಮ್ಮ ವಿಭೀಷಣನಿಗೆ ಲಂಕಾರಾಜ್ಯ ಪಟ್ಟಾಭಿಷೇಕವನ್ನು ಮಾಡಿದ್ದಾನೆ ಎಂದು ರಾವಣನು ಪ್ರಾಣದೊಂದಿಗೆ ಇರುವಾಗಲೇ ಅವನೆದುರು ಧೈರ್ಯವಾಗಿ ಹೇಳಿ ರಾಮನನ್ನು ಹೊಗಳುತ್ತಾರೆ. ಈ ರೀತಿ ಶತ್ರು ಮಿತ್ರರೆಂಬ ಭೇದವಿಲ್ಲದೆ ಸಕಲರೂ ನಿನ್ನನ್ನು ಹೊಗಳುವಂತೆ ನೀನು ನಮಗೆ ಶ್ರೇಯಸ್ಸನ್ನು ಮಾಡಬೇಕು.
ಶೂಡಗಮೇ ತೋಳ್ವಳೆಯೇ ತೋಡೇ செவிப்பூவே ಪಾಡಗಮೇ ಎಂಡ್ರನೆಯ ಪಲ್ಗಲನುಂ ಯಾಮ್ ಅಣಿವೋಂ. ಕೈಬಳೆ, ತೋಳುಬಂದಿ, ಕಿವಿಯೋಲೆ, ಜುಮುಕಿ, ಲೋಲಾಕು, ಕಾಲ್ಗಡಗಗಳು, ಪುಷ್ಪ ಇತ್ಯಾದಿ ಎಲ್ಲ ನಮಗೆ ಹೊಂದುವಂತೆ ಪ್ರಸಾದ ರೂಪವಾದ ಆಭರಣಗಳನ್ನು ಲೋಕದವರು ಕಂಡು ಆಶ್ಚರ್ಯಪಡುವಂತೆ ನೀನು ನಪ್ಪಿನ್ನೆಯೂ ಸೇರಿ ನಮಗೆ ಅನುಗ್ರಹಿಸಬೇಕು. ಈ ಆಭರಣಗಳನ್ನು ಧರಿಸಿ ಆಡೆಯುಡುಪೋಂ. ಉಡುತ್ತಕ್ಕಳೆಂದನೆನ್ ಪೀತಹವಾಡೈ ಉಡುತ್ತು ಕಲತ್ತದೊಂಡು ತೊಡುತ್ತ ತುಳಾಯ್ಮಲರ್ ಶೂಡಿಕ್ಕಳೆಂದನ ಶೂಡುಂ ಇತ್ತೊಂಡರ್ಗಳೋಂ ಎಂದು ಪೆರಿಯಾಳ್ವಾರರು ಹಾಡಿದಂತೆ ನೀನು ಉಟ್ಟು ಕಳಿಸಿದ ಪಟ್ಟು ಪೀತಾಂಬರವನ್ನು ಸನ್ಮಾನವೆಂದು ಸ್ವೀಕರಿಸಿ ಆನಂದದಿಂದ ನಾವು ಉಟ್ಟುಕೊಳ್ಳುವೆವು. ಆಶ್ರಿತರು ಭಗವಂತನನ್ನು ಬಿಟ್ಟು ಅಗಲಿರುವ ಕಾಲದಲ್ಲಿ ಹೇಗೆ ಇರುವರು ಎನ್ನುವುದನ್ನು ಅನುಷ್ಠಾನ ಮಾಡಿ ತೋರಿಸಿಕೊಟ್ಟವಳು ಸೀತಾದೇವಿ. ಅಶೋಕವನದಲ್ಲಿ ರಾಮನನ್ನು ಬಿಟ್ಟು ಅಗಲಿದ ಕಾಲದಲ್ಲಿ ಒಳ್ಳೆಯ ವಸ್ತ್ರ, ಆಭರಣ, ಸ್ನಾನ ಇದ್ಯಾವುದೂ ಇಲ್ಲದೆ ಸದಾ ರಾಮನನ್ನು ಧ್ಯಾನಿಸುತ್ತಾ ಅವನ ಬರುವಿಕೆಯನ್ನೇ ಎದುರು ನೋಡುತ್ತಾ ಕಾಲ ಕಳೆದಳು. ಅಂತೆಯೇ ಶ್ರೀರಾಮನೂ ಸಹ ನಮೇ ಸ್ನಾನಂ ಬಹುಮತಂ ವಸ್ತ್ರಾಣ್ಯ ಆಭರಣಾನಿ ಚ ತ್ವಂ ವಿನಾ ಕೈಕೇಯಿ ಪುತ್ರಂ ಭರತಂ ಭರತಾಂ ಧರ್ಮಚಾರಿಣಂ. ಧರ್ಮನಿಷ್ಠನಾದ ಕೈಕೇಯಿ ಪುತ್ರ ಭರತನಿಲ್ಲದೆ ನನಗೆ ಸ್ನಾನ, ವಸ್ತ್ರಗಳು, ಆಭರಣಗಳು ಇದ್ಯಾವುದೂ ನನಗೆ ಹಿಡಿಸುವುದಿಲ್ಲ ಎಂದು ಇದ್ದವನು ಶ್ರೀರಾಮ. ಹಾಗೆಯೇ ಗೋಪಿಯರು ಇದಕ್ಕೆ ಮುಂಚೆ ಕೃಷ್ಣನೊಂದಿಗೆ ಸೇರದಂತೆ ಗೋಪಾಲರು ಅವರನ್ನು ಕೂಡಿಟ್ಟರು. ಇವರುಗಳಿಗೆ ಇಷ್ಟು ದಿನ ಒಳ್ಳೆಯ ವಸ್ತ್ರ, ಆಭರಣ ಇದ್ಯಾವುದೂ ಇರಲಿಲ್ಲ. ಈಗ ಕೃಷ್ಣ ಮಿಲನ ಕಾಲ. ಹಾಗಾಗಿ ನೀರಾಡಿ ಒಳ್ಳೆಯ ವಸ್ತ್ರ ಆಭರಣಗಳಿಂದ ಅಲಂಕರಿಸಿಕೊಂಡು ಅದನ್ ಪಿನ್ನೈ ಪಾಲ್ ಶೋರು. ಅದಾದ ಮೇಲೆ ನಿನ್ನ ನೈವೇದ್ಯಕ್ಕೆಂದು ಹಾಲಿನಿಂದಲೇ ಮಾಡಲ್ಪಟ್ಟ ಅನ್ನ ಅದಾಗಿ ಕ್ಷೀರಾನ್ನವನ್ನು ಮಾಡಿ ಮೂಡನೈ ಪೇಯ್ದು ಆ ಕ್ಷೀರಾನ್ನವು ಮುಳುಗುವಂತೆ ತುಪ್ಪವನ್ನು ಸುರಿದು ಅದನ್ನು ನಿನಗೆಂದೇ ಅರ್ಪಿಸಿ ಮುಳಂಗೈ ವಳಿವಾರ ಆ ತುಪ್ಪವು ಮೊಳಕೈ ಮೇಲೆ ಹರಿದು ಬರುವಂತೆ ಕೂಡಿ ಇರಂದು ನಿನ್ನೊಡನೆ ಕೂಡಿ ಎಲ್ಲರೂ ಉಂಡು ಕುಳಿರಂದೇಲೋರ್. ಶರೀರ, ಹೃದಯ, ಆತ್ಮ ಎಲ್ಲವೂ ತಂಪಾಗುವಂತೆ ಕಾಯ, ವಾಚ, ಮನಸ ಪರಿಶುದ್ಧರಾಗಿ ಭಗವಂತನಾದ ನಿನ್ನ ಕೀರ್ತನೆಗಳನ್ನು ಪಾಡಿ ನಿನ್ನೊಂದಿಗೆ ಕೂಡಿ ನಿನ್ನ ಹೃದಯವನ್ನು ತಂಪಾಗಿಸಿ ನಿನ್ನ ಸಾಮೀಪ್ಯದಲ್ಲಿ ಆತ್ಮೋಜ್ಜೀವನ ಹೊಂದುವಂಥವರಾಗುತ್ತೇವೆ ಎಂದು ಪ್ರಾರ್ಥಿಸುತ್ತಿದ್ದಾರೆ ಗೋದಾಗೋಪಿಯರು. ಕೂಡಿಯಿರಂದು ಕುಳಿರಂದೇಲೋರ್ ಎಂದ ಇವರ ಮಾತಿಗೆ ಭಗವಂತನು ಏನೆಂದು ಉತ್ತರಿಸಿದನು ಎನ್ನುವುದನ್ನು ಮುಂದಿನ ಪಾಶುರದಲ್ಲಿ ನೋಡೋಣ. ಈಗ ಈ ಪಾಶುರಕ್ಕೆ ಹೊಂದಿದಂತೆ ವಿಶೇಷಾರ್ಥವನ್ನು ಅನುಭವಿಸೋಣ ಬನ್ನಿ.
ಹಿಂದಿನ ಎಲ್ಲ ಪಾಶುರದಂತೆ ಈ ಪಾಶುರವೂ ಸಹ ಆಚಾರ್ಯ ಶ್ರೀ ರಾಮಾನುಜರಿಗೆ ಹೊಂದುತ್ತದೆ. ಕೂಡಾರೈ ವೆಲ್ಲುಂ ಶೀರ್ ಗೋವಿಂದ ಮಾಯಾವಾದಿ ಭುಜಂಗ ಭಂಗಗರುಡ ತ್ರೈವಿದ್ಯ ಚೂಡಾಮಣಿ ಎನ್ನುವಂತೆ ಭಗವಂತನಿಗೆ ವಿರೋಧಿಗಳಾದ ಮಾಯಾವಾದಿಗಳನ್ನು ಗೆದ್ದು ಗೋವಿಂದನನ್ನೇ ರಕ್ಷಿಸಿದ ಕೀರ್ತಿ ಆಚಾರ್ಯ ಶ್ರೀ ರಾಮಾನುಜರಿಗೆ ಸಲ್ಲುತ್ತದೆ. ನಾಸ್ತಿಕವಾದಿಗಳನ್ನೂ ಗೆದ್ದು ತಿದ್ದಿ ತೀಡಿ ಅವರನ್ನು ಭಗವಂತನಲ್ಲಿ ಶರಣು ಹೊಂದುವಂತೆ ಮಾಡುವ ಸಾಮರ್ಥ್ಯ ಹೊಂದಿದವರು ಆಚಾರ್ಯರು. ಉಂದನ್ನೇ ಪಾಡಿಪ್ಪರಿಗೊಂಡು ಯಾಂಪೆರುಂ ಸನ್ಮಾನಂ ನಾಡುಪುಗಳು ಪರಿಶಿನಾಲ್ ನನ್ರಾಹ. ಭಗವಂತನ ಗುಣಗಾನ ಮಾಡಿ ಅವರು ಅರ್ಪಿಸಿದ ಗದ್ಯತ್ರಯ ಮೊದಲಾದ ಅಪೂರ್ವ ಗ್ರಂಥಗಳನ್ನು ಅರ್ತಿಯಿಂದ ಸ್ವೀಕರಿಸಿ ಎಂಬೆರುಮಾನಾರ್, ಉಡೆಯವರ್, ಶ್ರೀಭಾಷ್ಯಕಾರ್ಯರ್, ಯತಿರಾಜರ್ ಎಂದು ಅವರನ್ನು ಇಹಲೋಕವಷ್ಟೇ ಅಲ್ಲ ಪರಲೋಕವೂ ಹೊಗಳಿ ಸನ್ಮಾನಿಸಿತು. ಕೂಡಿಯಿರಂದು ಕುಳಿರ್ಂದೇಲೋರ್ ಎನ್ನುವಂತೆ ನಾವೆಲ್ಲರೂ ಕೂಡಿ ಆಚಾರ್ಯ ಶ್ರೀರಾಮಾನುಜರ ಶ್ರೀಪಾದಗಳನ್ನು ಆಶ್ರಯಿಸಿ ಕೈಂಕರ್ಯ ನಿಷ್ಠರಾಗಿ ಶ್ರೇಯಸ್ಸನ್ನು ಅದಾಗಿ ಕೂಡಾರೈ ವೆಲ್ಲುಂ ಶೀರ್ಗೋವಿಂದನನ್ನು ಸುಲಭವಾಗಿ ಹೊಂದೋಣ ಎಂದು ಹೇಳುತ್ತಾ ಅಸ್ಮದಾಚಾರ್ಯರ ಪಾದಾರವಿಂದಗಳಿಗೆ ನಮಿಸುತ್ತಾ ಇಂದಿನ ಸಂಚಿಕೆಗೆ ಮಂಗಳ ಹಾಡುತ್ತಿದ್ದೇನೆ. ಅಡಿಯೇನ್ ರಾಮಾನುಜದಾಸಿ ಕೃಷ್ಣ ತಪಸ್ವಿನಿ. ಮಂಗಳಂ ಕೌಸಲೇಂದ್ರಾಯ ಮಹನೀಯ ಗುಣಾಬ್ಧಯೇ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ಶ್ರೀಮತ್ಯೇ ವಿಷ್ಣುಚಿತ್ತಾರ್ಯ ಮನೋನಂದನ ಹೇತುವೇ ನಂದನಂದನ ಸುಂದರಿಯೇ ಗೋದಾಯೇ ನಿತ್ಯಮಂಗಳಂ. ಶ್ರೀಮತೆ ಸೌಮ್ಯಜಾಮಾತೃ ಮುನೀಂದ್ರಾಯ ಮಹಾತ್ಮನೆ ಶ್ರೀರಂಗವಾಸಿನೇ ಭೂಯಾತ್ ನಿತ್ಯಶ್ರೀರ್ ನಿತ್ಯಮಂಗಳಂ. ಆಂಡಾಳ್ ರಂಗಮನ್ನಾರ್ ತಿರುವಡಿಗಳೇ ಶರಣಂ. ಆಳ್ವಾರ್ ಎಂಬೆರುಮಾನಾರ್ ಜಿಯರ್ ತಿರುವಡಿಗಳೇ ಶರಣಂ. ಆಚಾರ್ಯನ್ ತಿರುವಡಿಗಳೇ ಶರಣಂ. ಶ್ರೀಮತೇ ರಾಮಾನುಜಾಯ ನಮಃ.